Audio Jungle.
Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಚಾಮರಾಜನಗರ ತಾಲೂಕಿನ ಮೊಣಚನಹಳ್ಳಿ ಗ್ರಾಮಕ್ಕೆ ಸೇರಿದಂತಹ ಮೂರು ಎಕರೆ ಆರು ಗುಂಟೆ ಜಮೀನನ್ನ ಉತ್ತುವಳ್ಳಿ ರಾಜಮ್ಮ ಹೆಸರಿಗೆ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಖಾತೆಯನ್ನ ಮಾಡಿಕೊಡಲಾಗಿದೆ ಎಂದು ನಗರಸಭೆಯ ಮಾಜಿ ಸದಸ್ಯರಾದಂತಹ ಚಂಗುಮಣಿ ಅವರು ಆರೋಪಿಸಿದ್ದಾರೆ. ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಮೊಣಚನಹಳ್ಳಿಗೆ ಸೇರಿದ ಸರ್ವೆ ನಂಬರ್ ಎಪ್ಪತ್ತ ಏಳು ಬಾರ್ ಒಂದರಲ್ಲಿನ ಒಂದು ಎಕರೆ ಆರು ಗುಂಟೆ ಮತ್ತು ಎಪ್ಪತ್ತ ಏಳು ಬಾರ್ ಎರಡರಲ್ಲಿನ ಎರಡು ಎಕರೆಯನ್ನ ಒಟ್ಟು ಮೂರು ಎಕರೆ ಆರು ಗುಂಟೆ ಭೂಮಿಯ ಬಗ್ಗೆ ನಕಲಿ ದಾಖಲಾತಿಗಳನ್ನ ಸೃಷ್ಟಿಸಿ ಖಾತೆ ಮಾಡಲಾಗಿದೆ ಎಂದು ದೂರಿದ್ದಾರೆ. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ನಗರದ ಕೆಳಗಡೆ ನಾಯಕರ ಬೀದಿಯ ನಿವಾಸಿ ಸುಬ್ಬನಾಯಕ ಎಂಬುವವರು ಅದೇ ಬೀದಿಯ ಸಣ್ಣಮ್ಮ ಎಂಬುವವರಿಗೆ ಮೂರು ಎಕರೆ ಆರು ಗುಂಟೆ ಭೂಮಿಯನ್ನ ಕ್ರಯ ಮಾಡಿಕೊಟ್ಟಿದ್ರು. ಅಲ್ಲಿಯ ತನಕ ಸಣ್ಣಮ್ಮ ಅವರ ವಾರಸುದಾರರೇ ಭೂಮಿಯ ಒಡೆತನದಲ್ಲಿ ಇದ್ದಾರೆ ಎಂದರು. ನಗರದಲ್ಲಿ ಇರುವ ಮಧ್ಯವರ್ತಿಗಳ ಗುಂಪೊಂದು ದಶಕಗಳ ಕಾಲದಿಂದ ಖಾತೆಯಾಗದೆ ಉಳಿದಿರುವ ಭೂಮಿಯನ್ನ ಪತ್ತೆ ಹಚ್ಚುತ್ತದೆ. ಅದನ್ನ ಬೇರೊಬ್ಬರ ಹೆಸರಿಗೆ ಖಾತೆ ಮಾಡಿಸಿ ಹಣ ಮಾಡುವ ದಂಧೆಯಲ್ಲಿ ನಿರತರಾಗಿದ್ದಾರೆ. ಇದೇ ಗುಂಪು ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ರಾಜಮ್ಮ ಹೆಸರಿಗೆ ಖಾತೆ ಮಾಡಿಸಿದೆ ಎಂದು ದೂರಿದ್ದಾರೆ. ಸುರೇಶ್ ವಾಜಪೇಯಿ ಮಾತನಾಡಿ, ಹಾಲಿ ತಹಸೀಲ್ದಾರ್ ಗಿರಿಜಾ ಅವರು ಯಾವುದೇ ಮೂಲ ದಾಖಲಾತಿಗಳನ್ನು ಪರಿಶೀಲಿಸದೆ ಖಾತೆಗೆ ಆದೇಶ ಮಾಡಿದ್ದಾರೆ. ಇದಾದ ಒಂದು ದಿನಕ್ಕೆ ಆರ್ಟಿಸಿಯಲ್ಲಿ ನಕಲಿದಾರರ ಹೆಸರು ನಮೂದಾಗಿದೆ. ಈ ಸಂಬಂಧ ಜಿಲ್ಲಾಧಿಕಾರಿಗೆ ದೂರು ನೀಡಲಾಗಿದೆ. ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿರುವ ವ್ಯಕ್ತಿಗಳು ಹಾಗೂ ತಹಸೀಲ್ದಾರ್ ಗಿರಿಜಾ ಮೇಲೆ ಸೂಕ್ತ ಕ್ರಮ ವಹಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾ ವಾಲ್ಮೀಕಿ ಸಂಘದ ಮುಖಂಡ ಮಹದೇವ ನಾಯಕ, ಸುರೇಶ್ ವಾಜಪೇಯಿ, ವೆಂಕಟರಾಮನಾಯಕ, ಕಾವಲು ಪಡೆ ಅಧ್ಯಕ್ಷ ಪರಶಿವಮೂರ್ತಿ, ರವಿ, ಮಹದೇವ ನಾಯಕ ಹಾಜರಿದ್ದರು. ವರದಿ ಮಹದೇವ ಸ್ವಾಮಿ, Nandi TV, ಚಾಮರಾಜನಗರ.
ಬೇರೆ ರೀತಿ ಕ್ರಿಯೇಟ್ ಮಾಡಿದ್ದಾರೆ. ಜಾತ ಜಾತಿ ಜಾತಿ ಜಾತಿಯನ್ನೇ ಚೇಂಜ್ ಮಾಡ್ಬಿಟ್ಟಿದ್ದಾರೆ, ಜನಾಂಗನೇ ಚೇಂಜ್ ಮಾಡ್ಬಿಟ್ಟಿದ್ದಾರೆ.
ಯಾರ ಹೆಸರಿಗೆ ಖಾತೆ ಆಗಿರೋದು?
ನಾಯಕ್
ರಾಜಮ್ಮ ಹೆಸರು ಆಗ್ತಿದೆ ಸರ್.
ರಾಜಮ್ಮನವರು ಅವರು
ಯಾರು ಸರ್ ರಾಜಮ್ಮ?
ಅದೇ ಉತ್ತಳೆ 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 ಗ್ರಾಮದವರು.
ಉತ್ತಳೆಯವರು ಉತ್ತಳೆಯವರು ಅವರು ಏನ್ ಮಾಡಿದಾರೆ ಅಂದ್ರೆ, ಅವರು ಕೆಲವು ನಾವು ಮಾಹಿತಿ ಕೇಳಿದಾಗ ಅವರು ಕೆಲವು ಗೊತ್ತಿಲ್ಲದೆ ಕೆಲವರು ಯಾರೋ ನಮ್ಮ ಸಂಘ ಸಂಸ್ಥೆಯಲ್ಲಿ ಓಡಾಡ್ತಕ್ಕಂಥವ್ರು ಅವ್ರ ದುಡ್ಡು ಆಮಿಷ ಕೊಟ್ಬಿಟ್ಟು ಅವ್ರನ್ನ ಖಾತೆ ಕೊಡಿಸಿದೆ ಅಂತ ನಮ್ಗೆ ಮಾಹಿತಿ ಇದೆ ಸರ್. ಯಾಕಂದ್ರೆ ನಾವು ಅವ್ರಿಗೂ ಅವ್ರಿಗೂ ಸಂಬಂಧ ಇಲ್ಲ.
ಅವ್ರಿಗೂ ಅದಕ್ಕೂ ಅವ್ರಿಗೂ ಸಂಬಂಧನೇ ಇಲ್ಲ.
ಅವರು ಕೂಡ ನಾವು ಸಂಪರ್ಕ ಮಾಡಿದಾಗ ಅವರು ನಮ್ಗೆ ಇದಕ್ಕೂ ಸಂಬಂಧ ನಮಗೂ ಗೊತ್ತಿಲ್ಲಪ್ಪ ಅಂದ್ಬಿಟ್ಟು ಅವ್ರ ಹೆಸರಲ್ಲಿ ಮಾಡ್ಕೊಂಡಿದ್ದಾರೆ ಅಷ್ಟೇ.
ಕ್ರಿಯೇಟ್ ಮಾಡಿರೋದು ಇದು.
ಕ್ರಿಯೇಟ್ ಮಾಡಿದಾರೆ, ನಿಮ್ದೇ ಇರ್ಬೋದು ಅಂತ ಅವ್ರಿಗೆ ಕ್ರಿಯೇಟ್ ಮಾಡಿ ಹಣದ ಆಮಿಷ ಅವ್ರು ಕೊಡಿಸಿ ಏನೋ ಮಾಡಿದ್ದಾರೆ ಇದನ್ನ. ಅದಕ್ಕೋಸ್ಕರ ನಾವು ತನಿಖೆ ಮಾಡ್ಬೇಕು ಅಂತ ನಮ್ಮ ನಮ್ಮ ಎಲ್ಲ ನಮ್ಮ ಸಂಘ ನಾವೆಲ್ಲರೂ ಕೇಳ್ತಾ ಇದ್ದೀವಿ ಸರ್.
ತಹಸೀಲ್ದಾರ್ ಫಸ್ಟ್ ವಜಾ
ಸರ್, ಈಗ ರಾಜಮ್ಮನವರು ಜಮೀನ್ ತಗೊಂಡ್ರಲ್ಲ.
ರಾಜಮ್ಮನವರ ಹೆಸರು ಖಾತೆ ಕೊಡ್ತಿರೋದು, ತಗೊಂಡಿಲ್ಲ ಖಾತೆ.
ಸುಬ್ಬನಾಯಕನಿಂದ ಅದು ಆರ್ ಟಿ ಸಿ. ಇವರು ಇವರು ಖಾತೆದಾರ ಯಾರು ಗೊತ್ತಿಲ್ಲ ಸರ್. ಇವ್ರು ಒರಿಜಿನಲ್ ದಾರರು. ಅವ್ರ ತಂದೆ ತೀರೋಗ್ಬಿಟ್ಟಿದ್ದಾರೆ, ಅವ್ರ ಅತ್ತೆ ತೀರೋಗ್ಬಿಟ್ಟಿದ್ದಾರೆ. ಅವ್ರ ಮಕ್ಕಳುಗಳಿರೋದು. ಅವ್ರ ಮಕ್ಕಳು ಆಟೋ ಇಟೋ ಓಡಿಸ್ಕೊಂಡು ನಮ್ಮ ಆಸ್ತಿ ತಾನೇ ಅಂತ ಒತ್ತೆ ಬಿಂಜ ಆಡ್ಕೊಂಡು ಓಡಾಡ್ಕೊಂಡಿದ್ರು. ಖಾತೆ ನಮ್ಮ ಆ- ಆ ಕಡೆ ಭಾಗದಲ್ಲಿ ನಾಯಕ ಜನಾಂಗದ ಪೂರ್ತಿ ಇರೋದು. ಅಲ್ಲಿ ಸುಮಾರು ಜನ, ಅರ್ಧಕ್ಕರ್ಧ ಜನ ಇನ್ನು ಖಾತೆಗಳೇ ಮಾಡಿಸ್ಕೊಂಡಿಲ್ಲ, ಇನ್ನು ತಾತ ಮುತ್ತಾತ ಹೆಸರಲ್ಲಿ ಇರೋದು. ಹಂಗೆ ಇವ್ರದ್ದು ಇತ್ತು. ಈಗ ಏನಾಗಿದೆ ಅಂದ್ರೆ ಖಾತೆ ಸುಬ್ಬ ನಾವೇ ಅಂತ ಕ್ಲೇಮ್ ಮಾಡ್ಬಿಟ್ಟು ಖಾತೆ ಮಾಡಿಸ್ಬಿಟ್ಟಿದ್ದಾರೆ. ಡಾಕ್ಯುಮೆಂಟ್ಸ್ ಬೇಕು, ಡಾಕ್ಯುಮೆಂಟ್ಸ್
ಎಲ್ಲ ಫೇಕ್ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದಾರೆ.
ಎಪ್ಪತ್ತೇಳು ಬಾರ್ ಎರಡರಲ್ಲಿ ಯಾರ ಹೆಸರಲ್ಲಿ ಮೂಲ ಇದ್ದದ್ದು?
ಸರ್. ಮೂಲ ನಮ್ಮ ಸಣ್ಣಮ್ಮ ಮಾದಮ್ಮ ಸರ್.
ಯಾರು ಅವರು?
ಅದೇ ಸ- ಸಂತೋಷ್ ಇಲ್ಲ ಅವ್ರ ಅಜ್ಜಿ.
ಖಾತೆದಾರರು.
ಅದೇ ಅವ್ರ ಅಕ್ಕ, ಸ್ವಂತ ಸ್ವಂತ ಅಕ್ಕ.
ಮಾದೇವ ಸಣ್ಣಮ್ಮ ಅನ್ನೋರು
ಮಾದನಾಯಕರ ಸ್ವಂತ
ಇಲ್ಲಿ ಪಕ್ಕದಲ್ಲಿ ಒತ್ತುವರಿದಾರ ಇವರೇ ಇರೋದು ಸರ್.
ಮೂಲ ಸಣ್ಣಮ್ಮ ಅನ್ನೋದು. ಅವ್ರಿಗೆ ಪಿತ್ರಾರ್ಜಿತವಾಗಿ ಬಂದಿತ್ತ ಇದು?
ಹ್ಞೂ ಸರ್, ಅವರೇ ಸ್ವಂತ ಬೆ- ತಗೊಂಡವ್ರು.
ಎಷ್ಟನೇ ಇಸ್ವಿವರೆಗೆ ಇವ್ರ ಹೆಸರಲ್ಲಿ ಇತ್ತು?
ಐವತ್ತು ಕ್ರಯ ತಗೊಂಡವ್ರು ಸರ್, ಐವತ್ತೈದು ಇಸ್ವಿ
ಸಾವಿರದ ಒಂಬೈನೂರ ಐವತ್ತೈದು ಐವತ್ತಾರು ತಗೊಂಡ್ರೆ ಸಕ.
ಸರ್. ಕ್ರಯ ಪತ್ರ ಹಾಕಿ ಎರಡು ಸಲ ಕ- ಬೇರೆಯವ್ರದ್ದು ಸರ್.
ಬೇರೆಯವ್ರಿಗಾಗಿರೋದು ಯಾವಾಗ ಇದು?
ಸರ್, ಈಗ ಮೊನ್ನೆ ಶುಕ್ರವಾರ ಆರ್ಡರ್ ಆಗಿತ್ತು, ಶನಿವಾರ ಆರ್ ಟಿ ಸಿ ಕೊಡಿಸ್ಬಿಟ್ಟಿದ್ದಾರೆ.
ಬೇರೆಯವ್ರಿಗಾಗಿರೋದು ಯಾವಾಗ? ಅಲ್ಲಿವರೆಗೂ ಇವ್ರ ಸ್ವಾಧೀನದಲ್ಲೇ ಇತ್ತು.
ಅಲ್ಲ ಸರ್, ಈಗಲೂ ನಮ್ದೇ ಸ್ವಾಧೀನ ಇದೆ ಸರ್.
ಈಗಲೂ ಸ್ಥಳದಲ್ಲೇ ಕೂಡ ಪರಿಶೀಲನೆ ಮಾಡಿ ಇವರೇ ಇರೋದು ಈಗಾಗಲೇ. ಇವ್ರ ಉದ್ದೇಶಪೂರ್ವಕ ಈ ರೀತಿ ಮಾಡಿದ್ದಾರೆ.
ಆರ್ I B ಎಲ್ಲರೂ ಸ್ವಾಧೀನ ಇದೆ ಸರ್. ಆಲ್ರೆಡಿ ಅವರು
ಸುಬ್ಬ ಅನ್ನೋರ್ಗಾಗ್ಬಿಟ್ಟಿದೆ.
ಹಾ, ಅದೇನು ಯಾರ ಹೆಸರು? ಅವ್ರ ಹೆಸರಾಗಿರೋದು
ಸುಬ್ಬನಾಯಕ ಅನ್ನೋದು ಅವ್ರಿಂದ ನಾವು ತಗೊಂಡಿರೋದು.
ಹಂಗಲ್ಲ ಕಣ್ರೀ, ಈಗ ಆರ್ ಸಿ
ಆರ್ ಟಿ ಸಿ ಕೊಟ್ಟಿದ್ದು.
ದೊಡ್ಡಬಳ್ಳಾಪುರ ಶ್ರೀ ಕೊಂಗಾಡಿಯಪ್ಪ ಬಸ್ ನಿಲ್ದಾಣದಲ್ಲಿ ಖಾಸಗಿ ವಾಹನಗಳಿಗೆ ಪ್ರವೇಶವಿಲ್ಲ ಎಂದು ನಾಮಫಲಕವನ್ನ ಹಾಕಿದ್ದಾರೆ. ಆದರೆ ಹತ್ತಾರು ವರ್ಷಗಳಿಂದ ನಮ್ಮ ಖಾಸಗಿ ಬಸ್ ನಿಲ್ದಾಣಕ್ಕೆ ಇದೇ ಸ್ಥಳವಾಗಿದ್ದು, ಆದರೆ ಈಗ ಏಕಾಏಕಿ ಇಲ್ಲಿ ಖಾಸಗಿ ವಾಹನಗಳು ನಿಲ್ಲಿಸಬಾರದು ಎಂದು ಬೋರ್ಡ್ ಹಾಕಿದ್ದಾರೆ ಎಂದು ಖಾಸಗಿ ಬಸ್ ಮಾಲೀಕರಾದಂತಹ ವಿಕ್ರಮ್ ಅವರು ಹೇಳಿದ್ದಾರೆ. ನಗರದ ಬಸ್ ನಿಲ್ದಾಣದಲ್ಲಿ ಖಾಸಗಿ ಬಸ್ ಮಾಲೀಕರು ಮತ್ತು ಕಾರ್ಮಿಕರ ಸಂಘ ಶ್ರೀ ಕೊಂಗಾಡಿಯಪ್ಪ ಬಸ್ ನಿಲ್ದಾಣದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಬಿಎಂಟಿಸಿ ಸಂಸ್ಥೆಯವರಿಗೆ ಅನುಕೂಲ ಕಲ್ಪಿಸಲು ಹಳೆ ಖಾಸಗಿ ಬಸ್ ನಿಲ್ದಾಣದಲ್ಲಿ ಅನಧಿಕೃತವಾಗಿ ಖಾಸಗಿ ಬಸ್ಗಳ ಪ್ರವೇಶಕ್ಕೆ ನಿರ್ಬಂಧ ಹೇರಲಾಗಿದೆ. ಅಲ್ಲದೆ ಖಾಸಗಿ ವಾಹನಗಳ ನಿಲುಗಡೆ ಮಾಡದಂತೆ ನಾಮಫಲಕ ಅಳವಡಿಸಿದ್ದು, ಕೂಡಲೇ ನಗರಸಭೆ ಈ ನಾಮಫಲಕಗಳನ್ನು ತೆರವುಗೊಳಿಸಬೇಕು ಎಂದು ಅವರು ಆಗ್ರಹಿಸಿದ್ದಾರೆ. ನಾವುಗಳು ಸರ್ಕಾರದ ಪರವಾನಗಿಯಂತೆ ಖಾಸಗಿ ಬಸ್ ನಿಲ್ದಾಣವಾಗಿಸಿಕೊಂಡು ಅಂದಿನಿಂದಲೂ ಪ್ರತಿನಿತ್ಯ ದೊಡ್ಡಬಳ್ಳಾಪುರ ನಗರಸಭೆಗೆ ಪ್ರತಿ ಬಸ್ಸಿಗೂ ಇಂತಿಷ್ಟು ಸುಂಕವನ್ನ ಪಾವತಿಸಿಕೊಂಡು ಸಾರ್ವಜನಿಕ ಹಿತದೃಷ್ಟಿಯಿಂದ ಬಂದಿರುತ್ತೇವೆ. ನಮ್ಮ ಹಳೆಯ ಬಸ್ ನಿಲ್ದಾಣದಿಂದ ಬೆಂಗಳೂರು, ನೆಲಮಂಗಲ, ತುಮಕೂರು, ಗೌರಿಬಿದನೂರು, Chikkaballapur, Kolar, ತಿರುಪತಿ ಇನ್ನು ಮುಂತಾದ ನಗರಗಳಿಂದ ನೂರಾರು ಖಾಸಗಿ ಬಸ್ಗಳು ಬಂದು ಹೋಗುತ್ತಿರುತ್ತವೆ. ಈ ಎಲ್ಲಾ ಬಸ್ಗಳು ಈ ಪ್ರದೇಶವನ್ನ ಉಪಯೋಗಿಸಿಕೊಂಡು ಸಾರ್ವಜನಿಕ ಸೇವೆ ಸಲ್ಲಿಸುತ್ತಿದ್ದೇವೆ ಎಂದರು.
ಆದರೆ ಈ ನಾಮಫಲಕದ ವಿಷಯದ ಬಗ್ಗೆ ಸರ್ಕಾರಗಳಾಗಲಿ, ದೊಡ್ಡಬಳ್ಳಾಪುರ ನಗರಸಭೆಯವರಾಗಲಿ ಯಾವುದೇ ರೀತಿಯ ಪ್ರಕಟಣೆಯಾಗಲಿ ಅಥವಾ ನೋಟಿಸ್ನಲ್ಲಿ ನೀಡಿರುವುದಿಲ್ಲ. ಆದ್ದರಿಂದ ತಾವುಗಳು ದಯಮಾಡಿ ಸದರಿ ಅನಧಿಕೃತ ನಾಮಫಲಕಗಳನ್ನು ಕೂಡಲೇ ತೆರವುಗೊಳಿಸಲು ಸಂಬಂಧಪಟ್ಟವರಿಗೆ ಆದೇಶಿಸಬೇಕಾಗಿ ವಿನಂತಿಸುತ್ತೇವೆ ಎಂದರು. ಈ ಹಳೆಯ ಖಾಸಗಿ ಬಸ್ ನಿಲ್ದಾಣವನ್ನ ಇನ್ನಷ್ಟು ಅಭಿವೃದ್ಧಿಪಡಿಸಿ ಸಾರ್ವಜನಿಕ ಸ್ನೇಹಿಯಾಗಿ ಮಾರ್ಪಡಿಸಬೇಕು ಎಂದು ನಗರಸಭೆಯ ಅಧಿಕಾರಿಗಳಲ್ಲಿ ಮನವಿ ಮಾಡಿದ್ದಾರೆ. ವರದಿ ಹರೀಶ್, Nandi ಟಿವಿ, ದೊಡ್ಡಬಳ್ಳಾಪುರ.
ಅದು ಒಂದು ಇದನ್ನು ಅವಶ್ಯಕ ಅವಕಾ ಅವಕಾಶಗಳನ್ನು ಬೆಂಗಳೂರವ್ರಿಗೆ ಅನುಕೂಲ ಆಗುತ್ತೆ.
ಸರ್, ಈ
ಆದ್ದರಿಂದ ಅಲ್ಲಿ ಅವ್ರಿಗೆ ಬಿ ಎಮ್ ಟಿ ಸಿ ಅವ್ರಿಗೆ ಜಾಗ ಕೊಡೋಂಗಿದ್ರೆ ಅವ್ರು ಡಿಪೋದಲ್ಲೇ ಕೊಡ್ಬೋದು, K S R T C bus ಸ್ಟ್ಯಾಂಡಲ್ಲೇ. ತಪ್ಪಿದ್ರೆ ಅವ್ರ ಬಸ್ ಸ್ಟ್ಯಾಂಡಲ್ಲೇ ಜಾಗಗಳಿದೆ, ಅಲ್ಲೇ ಕೊಟ್ಟರೆ ಒಂದು ಅನುಕೂಲ. ನಮಗೆ ಹೊಟ್ಟೆ ಮೇಲೆ ಯಾಕೆ ಹೊಡಿತಾರೆ ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಅದನ್ನ ಸರಿಪಡಿಸ್ಕೊಡ್ಬೇಕು ಅಂತ ಹೇಳಿ ನಾವು ಕಮಿಷನರ್ ರಿಕ್ವೆಸ್ಟ್ ಮಾಡ್ಕೋಬೇಕು ಅಂತ ನಾವೆಲ್ಲ ಸೇರಿದ್ದೀವಿ ಅವತ್ತು. ಆ ಜೊತೆಯಲ್ಲಿ ಧೀರಜ್ ಮುನಿರಾಜ್ ಅವ್ರಿಗೆ ಮನವಿ ಪತ್ರ ಕೊಡೋಣ ಅಂತಿದ್ವಿ. ಅವರು ಊರಿನಲ್ಲಿ ಇಲ್ಲದೇ ಇರೋದ್ರಿಂದ ಅವ್ರು ಬಂದಿದ ತಕ್ಷಣ ಅವ್ರನ್ನೆಲ್ಲ ನಾವೆಲ್ಲ ಓನರ್ಸು ಸೇರಿ ಅವ್ರ ಮನವಿ ಪತ್ರ ಕೊಡಬೇಕು ಅಂತ ನಿರ್ಧರಿಸಿದ್ದೀವಿ ಸರ್.
ಸರ್ ಈ ಹಿಂದೆ ಬಿ ಎಮ್ ಸಿ ಬಸ್ಸು ಒಂದು ಪ್ರತ್ಯೇಕ ಸ್ಥಳದಲ್ಲಿ ನಿಲ್ತಾ ಇದ್ವು. ಏಕಾಏಕಿ ಈ ಸ್ಥಳಕ್ಕೆ ಬರೋಕ್ಕೆ ಏನು ಕಾರಣ ಸರ್?
ಜಾಸ್ತಿ ಬಸ್ಗಳು ಅವಕ್ಕೆ ಪರ್ಮಿಟ್ಗಳೇ ಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲಿ ಬೇರೆ ಗಾಡಿಗಳು ಬಿಡ್ತಾರೆ. ಎಲ್ಲಿಂದ ಅಂದರೆ ಅಲ್ಲಿಂದ ಗಾಡಿಗಳು ತಿರ್ಸ್ಕೊಂಬರ್ತಾರೆ.
ಅಲ್ಲ, ಅನಧಿಕೃತ
ಅವ್ರಿಗೆ ಟೈಮಿಂಗ್ ಅನಧಿಕೃತವಾಗಿಯೇ ಇರ್ತಾ ಇರೋದು. ಲೆಕ್ಕವಾಗಿ ಅವ್ರಿಗೆ ಬೆಂಗಳೂರಿನಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಮಾತ್ರ ಅವ್ರಿಗೆ ಅವಕಾಶ ಇರೋದು. ಅದನ್ನ ಎಕ್ಸ್ಟೆನ್ಷನ್ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಅದು ತಪ್ಪಾಗುತ್ತೆ. ಅದ್ರ ಬಗ್ಗೆ ಆಗಲೇ ನಾವು ಮನವಿ ಟ್ರಾನ್ಸ್ಪೋರ್ಟ್ ಕಾ ಮಿನಿಸ್ಟರ್ ಹತ್ರನೂ ಮನವಿ ಮಾಡಿದ್ದೀವಿ. ಅದ್ರ ಬಗ್ಗೆ ವಿಚಾರಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸದ್ಯದಲ್ಲೇ ತೀರ್ಮಾನ ಆಗ್ಬೋದು.
ಈ
ನಮ್ಮ ನಮಗೆ ನಮ್ಮ ಹತ್ರ ಪರ್ಮಿಟ್ ಇರೋ ಪರ್ಮಿಟ್ ಏನು ಎವಿಡೆನ್ಸ್ ಇದೆ, ನಮ್ಮ ಪರ್ಮಿಟ್ ಮೇಲೆ ಯಾವ ವರ್ಷ ಇಶ್ಯೂ ಮಾಡಿದ್ರಂತ ನಮಗೆ ಅದೇ ಒಂದು ನಮಗೆ ಎವಿಡೆನ್ಸ್ ಅದು. ನಮ್ಮ ಹತ್ರ ಸಾವಿರದ ಒಂಬೈನೂರ ಐವತ್ತೈದನೇ ಇಸ್ವಿಲಿ ಇಶ್ಯೂ ಆಗಿರೋ ಪರ್ಮಿಟ್ ಇದೆ. ಅಂದರೆ ಸಾವಿರದ ಒಂಬೈನೂರ ಐವತ್ತೈದನೇ ಇಸ್ವಿನ ತಗೊಳ್ಳೋಣ, ಅಲ್ಲಿಂದ ತಗೊಂಡು ಇಲ್ಲಿವರೆಗೂ ಖಾಸಗಿ ಬಸ್ಗಳು ಬರ್ತಾಯಿದೆ, ಹೋಗ್ತಾಯಿದೆ. ಸರ್ಕಾರದ ಪ ಪರವಾನಗಿ ತಗೋತಾ ಇದ್ದೀವಿ ನಾವು, ಸರ್ಕಾರ ಟ್ಯಾಕ್ಸ್ ಕಟ್ತಾ ಇದ್ದೀವಿ, ಎಲ್ಲ ಅದನ್ನು ಜನಕ್ಕೆ ಸೇವೆ ಕೊಡ್ತಾ ಇದ್ದೀವಿ. ಆ ಸೇವೆ ಮುಖಾಂತರ ನಾವು ನಮ್ಮ ಈ ಖಾಸಗಿ ಬಸ್ ವ್ಯವಹಾರ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ, ಈ ಬಸ್ ಸ್ಟ್ಯಾಂಡು ನಾವು ತಿಳಿದಂಗೆ ನನ್ನ ಇದು ನಮ್ಮ ಈ ಕೆಲವರೆಲ್ಲ ಇದರಲ್ಲಿ ಮೂರು ಜನ್ರೇಷನ್ಸಿಂದ ನಾವು ಇದೀವಿ ಇಲ್ಲಿ. ಅಂದರೆ ನಮ್ಮ ತಾತ, ನಮ್ಮ ತಂದೆ, ನಮ್ಮ ಕಾಲದಿಂದ ನಾವು ಇದು ಆಪ್ರೇಟ್ ನಾವು ಬಸ್ ಓಡಿಸ್ಕೊಂಡು ಬರ್ತಾಯಿದ್ದೀವಿ. ಯಾವತ್ತೂ ಈ ಥರ ಪರಿಸ್ಥಿತಿ ನಮಗೆ ಬಂದಿರಲಿಲ್ಲ ನಮಗೆ ದೊಡ್ಡಬಳ್ಳಾಪುರದಲ್ಲಿ. ಇದು ಕೊಂಗಾಡಿಯಪ್ಪನವರು ಯಜಮಾನರು, ಅವರೊಂದು ಸಾರ್ವಜನಿಕರ ಸ್ನೇಹಿ, ಅವರೊಂದು ಸೇವೆಯಿಂದ ಇದನ್ನು ಅವರು ಅವ್ರ ಹೆಸರಿಟ್ಟು ಇದನ್ನು ನಾಮಕರಣ ಮಾಡಿ ಇದನ್ನು ಖಾಸಗಿ ಬಸ್ ನಿಲ್ದಾಣ ಅಂತ ಮಾಡಿದ್ದೀವಿ ಇದನ್ನು. ಈಗ ಏಕಾಏಕಿ ಬಂದು ಸರ್ಕಾರದಿಂದಾಗಲಿ ಇಲ್ಲ ದೊಡ್ಡಬಳ್ಳಾಪುರ ಮುನ್ಸಿಪಲಿಂದಾಗಲಿ ನಗರಸಭೆಯಿಂದಾಗಲಿ ಯಾವುದೇ ರೀತಿ ಒಂದು ಪ್ರಕಟಣೆ ಆಗಲಿ ನೋಟಿಸ್ ಆಗಲಿ ಏನೂ ಬಂದಿಲ್ಲ. ನಮಗೆ ಯಾವುದೇ ರೀತಿ ಇನ್ಫಾರ್ಮೇಷನ್ ಇಲ್ಲ. ಇದ್ದಕ್ಕಿದ್ದಂಗೆ ನಮ್ಮ ಮೊನ್ನೆ ನಮ್ಮಲ್ಲಿ ನಮ್ಮ ಸಿಬ್ಬಂದಿ ವರ್ಗದವ್ರು ಫೋನ್ ಮಾಡ್ತಾರೆ, ಈ ಥರ ಬಂದು ಬೋರ್ಡ್ ಹಾಕಿದ್ದಾರೆ, ಖಾಸಗಿ ಬಸ್ಗಳಿಗೆ ಒಳಗಡೆ ಪ್ರವೇಶವಿಲ್ಲ, ಪ್ರವೇಶ ಮಾಡಿದ್ರೆ ದಂಡ ಹಾಕ್ತೀವಿ ಅಂತ. ನಮಗೆ ಖಾಸಗಿ ಬಸ್ ಸ್ಟ್ಯಾಂಡ್ ಒಳಗೆ ಬಂದು ಇವ್ರು ಈ ಥರ ಬೋರ್ಡ್ ಹಾಕೋದು ಎಷ್ಟು ಸಮಂಜಸ? ಎಷ್ಟು ಇವರು ಒಂದು ಕಾನೂನು ಬೆಲೆ ಕೊಡ್ತಿದ್ದಾರೆ? ಕಾನೂನು ಪ್ರಕಾರ ನೋಟಿಫಿಕೇಷನ್ ಆಗಿದ್ರೆ, ಇಲ್ಲ ಏನಾರ ಪ್ರಕಟಣೆ ಕೊಟ್ಟಿದ್ರೆ ಆಯಿತು, ಅದು ನಾವು ತಲೆ ಬಾಗ್ತೀವಿ, ಕಾನೂನಿನ ನಾವು ದೊಡ್ಡವರಲ್ಲ. ಆದರೆ ನಾವು ಇಷ್ಟು ವರ್ಷದಿಂದ ನಾವು ಇಲ್ಲಿದ್ದೀವಿ, ಬದುಕ್ತಾ ಇದ್ದೀವಿ, ಎಷ್ಟೋ ಜನ ಸಿಬ್ಬಂದಿ ವರ್ಗದವರು ಇದ್ದಾರೆ, ನಾವಿದ್ದೀವಿ. ಈ ಕರೋನಾ ಬಂದಮೇಲೆ ನಮ್ಮ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟು ನಮ್ಮದು ವ್ಯವಹಾರ ಬಂದಾಗ್ಬಿಟ್ಟಿತ್ತು. ಅದಾದಮೇಲೆ ಹೆಂಗೋ ಚೇತರಿಸ್ಕೊಂಡು ಹೋಗ್ತಿರ್ಬೇಕಾದ್ರೆ ಈಗ ಫ್ರೀ ಬಗೆ ಕೊಟ್ಟಿದ್ದಾರೆ.
ಶಕ್ತಿ ಯೋಜನೆ
ಅದು ಸರ್ಕಾರದ ಯೋಜನೆ, ಅದು ನಾವು ಪ್ರಶ್ನೆ ಮಾಡೋಕ್ಕಾಗೋದಿಲ್ಲ ಅದನ್ನು. ಆದರೆ ಖಾಸಗಿ ಬಸ್ ಸಂಬಂಧಪಟ್ಟಂಗೆ ನಾವು ತೊಂಬತ್ತು ಭಾಗ ಈಗ ಆಲ್ರೆಡಿ ನಾವೆಲ್ಲ ಕಂಪ್ಲೀಟಾಗಿ ಕ್ಲೋಸ್ ಮಾಡೋ ಪರಿಸ್ಥಿತಿಲಿ ಬಂದಿದ್ದೀವಿ. ಈಗ ಇಲ್ಲಿರೋರನ್ನೇ ಹತ್ತು ಬಸ್ ಹದಿನೈದು ಬಸ್ ಇಟ್ಕೊಂಡವರು ಇವತ್ತು ಒಂದು ಬಸ್ ಎರಡು ಬಸ್ ಓಡಿಸ್ತಾ ಇದ್ದೀವಿ. ಇನ್ನು ಸರೆಂಡರ್ ಆಗಿರೋದು ನಾವು ತೆಗೆದೇ ಇಲ್ಲ. ನಾವು ಏನೋ ಕಷ್ಟ ಬಿದ್ದು ಯಾರೋ ನಮ್ಮ ನಮ್ಮ ತಾತನ ಕಲ್ ಕೆಲಸ ಮಾಡ್ತಿದ್ದಾರೆ, ಅವ್ರು ಮಾಡ್ತಿದ್ದಾರೆ, ಏನೋ ಒಂದು ಸಾಲ ಸೋಲ ಮಾಡಿ ಆ ಕಡೆ ಈ ಕಡೆ ದುಡ್ಡು ತಗೊಂಬಂದು ಸುರಿದು ಹೋಗ್ತಾ ಇದ್ದೀವಿ. ನೀವು ಪ್ರಶ್ನೆ ಕೇಳ್ಬೋದು, ನೀವು ಪ್ರಶ್ನೆ ಕೇಳ್ಬೋದು, ಲಾಭ ಇಲ್ಲದ್ರೆ ಯಾಕೆ ಮಾಡ್ತಾರೆ ವ್ಯಾಪಾರ ಅಂತ. ಈಗ ನಮಗೇನು ಮಾಡೋಕ್ಕೆ ಗೊತ್ತಿಲ್ಲ. ಈಗ ನಾವೆಲ್ಲ ಆಲ್ಮೋಸ್ಟ್ ನಲ್ವತ್ತೈದು ಐವತ್ತು ವರ್ಷ ಆ ಥರ ಬಂದ್ಬಿಟ್ಟಿದ್ದೀವಿ. ಈಗ ಈಗ ನಮ್ಗೆ ಯಾರು ಸರ್ಕ ನಮ್ಗೆ ಯಾರು ಕ ಸರ್ಕಾರದವ್ರು ಇಲ್ಲಿ ನಮಗೆ ಬ ಇದರಲ್ಲಿ ಪ್ರೈವೇಟಲ್ಲಿ ಕೂಡ ನಮ್ಗೆ ಯಾರು ಕೆಲಸ ಕೊಡೋದಿಲ್ಲ ನಮಗೆ. ಇವತ್ತೆಲ್ಲ ನಾಳೆ ಒಂದು ಸರೋಗುತ್ತೆ. ಈಗ ನಾವೊಂಥರ ರೈತರಿದ್ದಂಗೆ, ಈ ರೈತರಿಗೆ ಎಷ್ಟೇ ಲಾಸ್ ಆದ್ರೂ ಬೆಲೆ ಇದು ಬೆಳೆ ಹಾಕೋದು ಬಿಡೋದಿಲ್ಲ. ಯಾಕಂದರೆ ಇವತ್ತಲ್ದ್ರೆ ನಾಳೆ ಏನೋ ಒಂದು ಆಪರ್ಚುನಿಟಿ ಸಿಗುತ್ತೆ, ಒಂದು ಒಳ್ಳೆ ರೇಟ್ ಸಿಗುತ್ತೆ ಅಂತ ನಾವು ಆ ದಿನಕ್ಕೋಸ್ಕರ ಒಳ್ಳೆ ದಿನಕ್ಕೋಸ್ಕರ ಕಾಯ್ತಾ ಇದ್ದೀವಿ, ಆಗುತ್ತೆ ಅಂತ. ಅದೆಲ್ಲ ಬಿಟ್ಟು ನಮ್ಮ ಈಗ ನಮ್ಮದೇ ನಮಗೆ ತುಂಬ ಕಷ್ಟ ಆಗ್ಬಿಟ್ಟಿದೆ. ದಿನ ಬೆಳಗ್ಗೆ ಆದರೆ ಒಂದು ಕಷ್ಟ, ನಮ್ಮಷ್ಟು ರೋದನೆ ಪಡ್ತಾರೋರು ಯಾರೂ ಇಲ್ಲ. ಯಾರು ಯಾರು ವ್ಯಾಪಾರದಲ್ಲಿ ಇಷ್ಟೊಂದು ಹಿಂಸೆ ಪಟ್ಕೊಂಡು, ಅದು ನಾವು ಸರ್ವಿಸ್ ಇದರಲ್ಲಿ ಇದ್ದೀವಿ. ನಾವು ನಾವೊಂದು ಸರ್ವಿಸ್, ನಾವು ಜನಕ್ಕೆ ಸರ್ವಿಸ್ ಮಾಡ್ತಾಯಿದ್ದೀವಿ. ನೀವು ಹೇಳ್ಬೋದು ನಮ್ಮ ಅಂದರೆ ನಾವೇನು ಅಧಿಕೃತ ಪಾ ಪಾಸ್ ಇಲ್ಲದಿರ್ಬೋದು. ಯಾಕೆ ಅಂತಂದರೆ ನಮ್ಮದು ಅನ್ಆರ್ಗನೈಸ್ ಸೆಕ್ಟರು, ಅನ್ಆರ್ಗನೈಸ್ ಸೆಕ್ಟರ್ ಆಗಿರೋದ್ರಿಂದ ನಾವು ಪಾಸೆಲ್ಲ ಇಶ್ಯೂ ಮಾಡೋಕ್ಕಾಗೋದಿಲ್ಲ ನಾವು. ಬಟ್ ಆದರೆ ಜನ ಯಾರು ಬರ್ತಾರೆ ಅವ್ರಿಗೆ ಒಂದು ರೂಪಾಯಿ ಕಮ್ಮಿ ಇರಲಿ ಕರ್ಕೊಂಡು ಹೋಗಿದ್ದೀವಿ, ಅಂಗಡಿ ಪಾಸ್ ಕೊಟ್ಟಿದ್ದೀವಿ. ಸ್ಟೂಡೆಂಟ್ಸಿಗೆ ನಾವು ಕನ್ಸೆಷನ್ ರೇಟ್ ಅಂತ ಕೊಡ್ತೀವಿ.
ಸ್ಟೂಡೆಂಟ್ಸ್ ಕಮ್ಮಿ ಕರ್ಕೊಂಡು
ನಾವು ಪಾಸ್ ಬಂದು ಡೈರೆಕ್ಟ್ ಕನ್ಸೆಷನ್ ರೇಟೇ ಕೊಡ್ತಾ ಇದ್ದೀವಿ. ನಮ್ಮ ಕೈಲಿ ಆದಷ್ಟು ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಯಾಕಂದ್ರೆ ನಾವು ಸರ್ಕಾರದ ಕಾಸು ಕಟ್ತಾ ಇದ್ದೀವಿ ಸರ್, ಟ್ಯಾಕ್ಸ್ ತೆರಿಗೆ ಕಟ್ತಾ ಇದ್ದೀವಿ. ಈಗ ಬಸ್ ಸ್ಟ್ಯಾಂಡೇ ತಗೊಳ್ಳಿ, ಈಗ ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ವಿಚಾರದಲ್ಲಿ ನಾವು ಇದಕ್ಕೆ ಸುಂಕ ಕಟ್ತಾ ಇದ್ದೀವಿ.
ಮುನ್ಸಿಪಾಲ್ಗೆ ದುಡ್ಡು ಕಟ್ತೀವಿ, ಬಸ್ ಸ್ಟ್ಯಾಂಡ್ ಫೀಸ್ ಕಟ್ತೀವಿ.
ಪ್ರತಿದಿನ ಪ್ರತಿ ಬಸ್ಗೆ ಇಷ್ಟು ಅಂತ ಸುಂಕ ಕಟ್ತಾ ಇದ್ದೀವಿ. ಬೇರೆ ಯಾರು ಯಾರೂ ಕಟ್ತಾ ಇಲ್ಲ ಸುಂಕನ. ಅದನ್ನು ಅವರು ಅದನ್ನು ನಗರಸಭೆಯವರು ಅದನ್ನು ದಯಮಾಡಿ ಆ ಸುಂಕ ಏನು ಬರುತ್ತೆ ಎಲ್ಲ ಕಡೆಯಿಂದ ಇದನ್ನು ಒಂದು ಇಂಪ್ರೂವ್ಮೆಂಟ್ ಮಾಡಿ ಇನ್ನೂ ಜನಸ್ನೇಹ ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಈಗ ನಾವು ಹಾಂ.
ಸರ್, ಈಗ ಈ ಜಾಗ.
ಜೆಡಿಎಸ್ ಪಕ್ಷದ ಸಂಘಟನೆಗಾಗಿ ಜುಲೈ ಹನ್ನೊಂದರಂದು ಜೆಡಿಎಸ್ನ ಯುವ ಘಟಕದ ರಾಜ್ಯಾಧ್ಯಕ್ಷರಾದಂತಹ ನಿಖಿಲ್ ಕುಮಾರಸ್ವಾಮಿ ಅವರು Chintamani ಗೆ ಭೇಟಿ ಮಾಡುತ್ತಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರು ಹೇಳಿದ್ದಾರೆ.
ರಾಜ್ಯದಲ್ಲಿ ಜೆಡಿಎಸ್ ಪಕ್ಷವನ್ನ ಬಲಿಷ್ಠಗೊಳಿಸುವ ನಿಟ್ಟಿನಲ್ಲಿ ಹಾಗೂ ಪಕ್ಷದ ಸದಸ್ಯತ್ವ ನೋಂದಣಿ ಅಂಗವಾಗಿ ಜುಲೈ ಹನ್ನೊಂದಕ್ಕೆ Chintamani ನಗರಕ್ಕೆ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಅವರು ಭೇಟಿ ನೀಡುತ್ತಿದ್ದು, ಅಂದು ಜೆಡಿಎಸ್ ಪಕ್ಷದ ಕಾರ್ಯಕರ್ತರು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರು ಮನವಿ ಮಾಡಿದ್ದಾರೆ. Chintamani ನಗರ ಹೊರವಲಯದ ಕಡಪ ಬೆಂಗಳೂರು ಬೈಪಾಸ್ ರಸ್ತೆಯಲ್ಲಿನ ಜೆಕೆ ಭವನದಲ್ಲಿ ಜೆಡಿಎಸ್ ಪಕ್ಷದಿಂದ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರು ಮಾತನಾಡಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಹಾಗೂ ನಗರಸಭೆ ಚುನಾವಣೆಗಳು ಸಮೀಪಿಸುತ್ತಿರುವ ಹಿನ್ನೆಲೆಯಲ್ಲಿ ಜೆಡಿಎಸ್ ಪಕ್ಷವನ್ನ ಸಂಘಟಿಸಿ ಬಲಿಷ್ಠಗೊಳಿಸಲು ಹಾಗೂ ಪಕ್ಷದ ಸದಸ್ಯತ್ವವನ್ನ ಚುರುಕುಗೊಳಿಸುವ ನಿಟ್ಟಿನಲ್ಲಿ ಹಾಗೂ ಎನ್ಡಿಎ ಜೊತೆ ಮೈತ್ರಿ ಮಾಡಿಕೊಂಡಿರುವುದರಿಂದ ಜೆಡಿಎಸ್ ಪಕ್ಷ ಪ್ರಬಲವಾಗುವ ಕಡೆ ಜೆಡಿಎಸ್ ಪಕ್ಷದ ಕಾರ್ಯಕರ್ತರಲ್ಲಿ ಹುಮ್ಮಸ್ಸನ್ನ ತುಂಬಲು ರಾಜ್ಯದಾದ್ಯಂತ ಜೆಡಿಎಸ್ ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಅವರು ಪ್ರವಾಸ ಕೈಗೊಂಡಿದ್ದು, ಜುಲೈ ಹನ್ನೊಂದರಂದು ಶುಕ್ರವಾರ Chintamani ತಾಲೂಕಿಗೆ ಭೇಟಿ ನೀಡುತ್ತಿದ್ದಾರೆ. ಅಂದು ಬೆಳಿಗ್ಗೆ ಹತ್ತು ಗಂಟೆಗೆ ನಿಖಿಲ್ ಕುಮಾರಸ್ವಾಮಿ ಅವರು ಸಂತೆಕಲ್ಲಹಳ್ಳಿ ಬಳಿ ಅದ್ದೂರಿಯಾಗಿ ಸ್ವಾಗತಿಸಿ ಆನಂತರ ಕೈವಾರ ತಾತಯ್ಯನವರ ದೇವಾಲಯಕ್ಕೆ ತೆರಳಿ ಕೈವಾರ ತಾತಯ್ಯನವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಆನಂತರ ಚಿನ್ನಸಂದ್ರ ಗ್ರಾಮಕ್ಕೆ ಆಗಮಿಸಿ ಅಲ್ಲಿ ಚಹಾ ಸೇವಿಸಿ ಚಿನ್ನಸಂದ್ರ ಗ್ರಾಮದಿಂದ ಪಾದಯಾತ್ರೆ ಮೂಲಕ ಜೆಕೆ ಭವನದಲ್ಲಿ ಹಮ್ಮಿಕೊಂಡಿರುವ ವೇದಿಕೆ ಕಾರ್ಯಕ್ರಮಕ್ಕೆ ಬರಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಜೆಡಿಎಸ್ ಪಕ್ಷ ಕಾರ್ಯಕರ್ತರು, ಮುಖಂಡರು, ನಿಖಿಲ್ ಕುಮಾರಸ್ವಾಮಿ ಅವರ ಅಭಿಮಾನಿಗಳು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ತಾಲೂಕು ಅಧ್ಯಕ್ಷ ದಿನ್ನಮಿಂದಹಳ್ಳಿ ಬೈರಾರೆಡ್ಡಿ ಸೇರಿದಂತೆ ನಗರಸಭಾ ಸದಸ್ಯರು, ಎಲ್ಲ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಎಲ್ಲಾ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅಲಯನ್ಸ್ ಆಗಿರೋದ್ರಿಂದ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಜೆ ಡಿ ಎಸ್ ಪಕ್ಷದ ಅಸ್ತಿತ್ವ ಎಲ್ಲೆಲ್ಲಿದೆ, ಆದರೆ ನಾವು ಕೇಂದ್ರದಲ್ಲಿ ನಾವು ಎಷ್ಟು ಯಾವ್ಯಾವ ಕ್ಷೇತ್ರಗಳನ್ನು ತಗೊಬೇಕು, ಎಷ್ಟು ಕ್ಷೇತ್ರಗಳನ್ನು ತಗೊಬೇಕು ಅನ್ನುವಂಥ ವಿಚಾರ ಕೂಡ ಇವತ್ತು ಇವೆಲ್ಲ ಕೂಡ ಮಾಡಿದಾಗ ನಮಗೂ ಕೂಡ ಒಂದು ಅರ್ಥ ಆಗುತ್ತೆ. ನಾವು ಕೇಂದ್ರ ಸರ್ಕಾರ ಕೇಂದ್ರ ಕೇಂದ್ರದಲ್ಲಿ ಎನ್ ಡಿ ಎ ಅವ್ರ ಜೊತೆಯಲ್ಲಿ ಇವತ್ತು ನಾವು ಅಲಯನ್ಸ್ ಆಗಿರೋದ್ರಿಂದ ನಮಗೆ ಐವತ್ತು ಕೇಳಬೇಕಾ, ಅರುವತ್ತು ಕೇಳಬೇಕಾ, ಎಪ್ಪತ್ತು ಕೇಳಬೇಕಾ, ಎಂಬತ್ತು ಕೇಳಬೇಕಾ, ತೊಂಬತ್ತು ಕೇಳಬೇಕಾ, ನೂರು ಕೇಳಬೇಕಾ, ಅಥವಾ ಎಲ್ಲೆಲ್ಲಿ ನಮ್ಮ ಅಸ್ತಿತ್ವ ಇದೆ, ಇವೆಲ್ಲವನ್ನು ಕೂಡ ಇವತ್ತು ಈಗಾಗಲೇ ನಾಲ್ಕೈದು ಜಿಲ್ಲೆಗಳು ಪ್ರವಾಸ ಮಾಡಿದ್ದಾರೆ. ಇನ್ನು ಉಳಿದಿರತಕ್ಕಂಥ ಕ್ಷೇತ್ರಗಳು ಕೂಡ ಒಂದು ಟೈಮ್ ಫಿಕ್ಸ್ ಮಾಡಿದ್ದಾರೆ. ನಮಗೆ ಹನ್ನೊಂದನೇ ತಾರೀಕು ಕೊಟ್ಟಿದ್ದಾರೆ. ಸಂಜೆ ಮೂರು ಗಂಟೆಗೆ Kolar ಜಿಲ್ಲೆ Srinivasapur ತಾಲೂಕು ಕೂಡ ಆವತ್ತು ಎರಡು ದಿನ ಎರಡು ಕಾರ್ಯಕ್ರಮ ಇರುತ್ತೆ. ಹಾಗಾಗಿ ಇದು ಮೂರನೇ ವಿಚಾರ. ಇದು ಕೂಡ ನಾವು ಎನ್ ಡಿ ಎ ಜೊತೆಯಲ್ಲಿ ಮೈತ್ರಿ ಆದಮೇಲೆ ಎಷ್ಟು ಸೀಟುಗಳನ್ನು ನಾವು ಪಡ್ಕೊಬೇಕು ಅನ್ನುವಂಥ ವಿಚಾರ ಕೂಡ, ಈ ಮೂರು ವಿಚಾರಗಳನ್ನು ಇಟ್ಕೊಂಡು ಇವತ್ತು ಕುಮಾರಸ್ವಾಮಿ ಅವರು ಬರ್ತಾಯಿದ್ದಾರೆ. ಹಾಗಾಗಿ ನಾನು ಈ ಕಾರ್ಯಕ್ರಮ ಯಶಸ್ಸು ಮಾಡೋದಕ್ಕೆ ನಾವು ಒಂದು ಪ್ಲಾನ್ ಮಾಡಿದ್ದೀವಿ. ಈಗ ಒಂದು ಸಂತೆಕಲ್ಲಳ್ಳಿ ಹತ್ರ ಅಲ್ಲಿ ಬಂದು ಅಲ್ಲಿ ಮಾತಾಡಿಸಿ ಅಲ್ಲಿ ಒಂದು ಗಾರ್ಲ್ಯಾಂಡ್ ಮಾಡಿ ಅಲ್ಲಿಂದ ಶ್ರೀ ಯೋಗಿ ನಾರಾಯಣ ಯತೀಂದ್ರರ ಮಠಕ್ಕೆ ಹೋಗಿ ಅಲ್ಲಿ ತಾತಯ್ಯನವರ ಆಶೀರ್ವಾದವನ್ನು ಪಡ್ಕೊಂಡು ಅಲ್ಲಿಂದ ಚಿನ್ನಸಂದ್ರಕ್ಕೆ ಬಂದು ಹನ್ನೊಂದು ಗಂಟೆಗೆ ಚಿನ್ನಸಂದ್ರದಲ್ಲಿ ಅಲ್ಲಿ ಇಳಿದು ಅಲ್ಲಿ ಒಂದು ಟೀ ಸ್ಟಾಲ್ ಇದೆ, ಅಲ್ಲಿ ನಮ್ಮ ಕಾರ್ಯಕರ್ತರಿಗೆ ಎಲ್ರಿಗೂ ಕೂಡ ಅಲ್ಲಿ ಚಹಾ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅಲ್ಲಿ ನಿಖಿಲ್ ಕುಮಾರಸ್ವಾಮಿಯವರು ಕೂಡ ಬಂದು ಅಲ್ಲಿ ಇಳಿದು ಒಂದು ಚಹಾವನ್ನು ಕುಡಿದು ಅಲ್ಲಿಂದ ನಮ್ಮ ಜೆ ಕೆ ಭವನವರೆಗೂ ಕೂಡ ನಮ್ಮ ಕಾರ್ಯಕರ್ತರು ಮುಖಂಡರ ಜೊತೆಯಲ್ಲಿ ಪಾದಯಾತ್ರೆ ಮೂಲಕ ಇಲ್ಲಿಗೆ ತಲುಪುವಂಥದ್ದು. ಚಿನ್ನಸಂದ್ರದಿಂದ ಜೆ ಕೆ ಭವನಕ್ಕೆ ತಲುಪಿ ಇಲ್ಲಿ ಕಾರ್ಯಕ್ರಮ ಪ್ರಾರಂಭ ಆಗುವಂಥದ್ದು. ಹಾಗಾಗಿ ನಮ್ಮ ಎಲ್ಲ ಪಕ್ಷದ ಎಲ್ಲ ಹಿರಿಯ ಕಿರಿಯ ಮುಖಂಡರುಗಳಿಗೆ ಒಂದೊಂದು ಗ್ರಾಮದಿಂದ ಕನಿಷ್ಠ ಇಪ್ಪತ್ತೈದು ಮಂದಿ, ಅಂದರೆ ಒಂದು ಗ್ರಾಮ ಪಂಚಾಯಿತಿಯಿಂದ ಇನ್ನೂರೈವತ್ತರಿಂದ ಮುನ್ನೂರು ಜನ ಕಡ್ಡಾಯವಾಗಿ ನೀವು ಬರಲೇಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದೀನಿ. ಹಾಗಾಗಿ ಆ ಮಾಧ್ಯಮಗಳ ಮೂಲಕ ಇವತ್ತು ಕೂಡ ನಾನು ತಿಳಿಸುವಂಥದ್ದೇನೆಂದರೆ, ಇವತ್ತು ಆವತ್ತಿನ ಹನ್ನೊಂದನೇ ತಾರೀಕು ನಡೆಯುವಂಥ ಕಾರ್ಯಕ್ರಮಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ನಮ್ಮ ಕ್ಷೇತ್ರದಿಂದ ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರು, ಹಿತೈಷಿಗಳು, ಅಭಿಮಾನಿಗಳು ಎಲ್ಲರೂ ಕೂಡ ಹನ್ನೊಂದನೇ ತಾರೀಕು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ಸು ಮಾಡಬೇಕು ಅಂತೇಳಿ ಕೈ ಮುಗಿದು ಮನವಿಯನ್ನು ಮಾಡ್ತೇನೆ.
ಮೂರನೇ ಬಾರಿಗೆ ಕೋಮಲ್ನ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುವಂತಹ ಮಾಲೂರಿನ ಶಾಸಕರಾದ ಕೆವೈ ನಂಜೇಗೌಡರಿಗೆ ತಮ್ಮ ಅಭಿಮಾನಿಗಳು ಕೋಮಲ್ನ ಕೇಂದ್ರ ಕಚೇರಿಯಲ್ಲಿ ಸಂಭ್ರಮಾಚರಣೆಯ ಮಾಡುವ ಮೂಲಕ ಅಭಿನಂದನೆಗಳನ್ನ ಸಲ್ಲಿಸಿದ್ದಾರೆ. ಅವಿರೋಧವಾಗಿ ಕೋಮಲ್ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾದ ನಂಜೇಗೌಡ ಮೂರನೇ ಬಾರಿಗೆ ಕೋಮಲ್ ಅಧ್ಯಕ್ಷರಾಗಿ ನಂಜೇಗೌಡ ಆಯ್ಕೆಯಾಗಿದ್ದಾರೆ. ನಾಮಪತ್ರ ಸಲ್ಲಿಕೆಗೆ ಸಮಯ ಮುಕ್ತಾಯದ ಹಿನ್ನೆಲೆ ಒಂದು ನಾಮಪತ್ರ ಅಂಗೀಕಾರವಾಗಿದೆ. ಶಾಸಕ ಕೆವೈ ನಂಜೇಗೌಡ ನಾಮಪತ್ರ ಅಂಗೀಕಾರ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಶಾಸಕರಾದ ಕೊತ್ತೂರು ಮಂಜುನಾಥ್, ಎಂಎಲ್ಸಿ ಅನಿಲ್ ಕುಮಾರ್, ನಿರ್ದೇಶಕರ ಸಾಥ್. ಕೋಲಾರದ ಕೋಮಲ್ ಕೇಂದ್ರ ಕಚೇರಿಯ ಹೊರಗೆ ಅಭಿಮಾನಿಗಳ ಸಂಭ್ರಮಾಚರಣೆ.
ಮಾಲೂರು ಟೇಕಲ್ ಕ್ಷೇತ್ರದಿಂದ ಕ್ರಮಬದ್ಧವಾಗಿ ಚುನಾಯಿತರಾಗಿದ್ದೆಂದು ಈ ಮೂಲಕ ಪ್ರಮಾಣೀಕರಿಸಿ ಈ ಚುನಾವಣಾ ಪತ್ರವನ್ನು ನೀಡ್ತಾ ಇದ್ದೀವಿ.
ಸರ್, ಒಂದು ಇಂಟರ್ಫಿಯರೆನ್ಸ್ ಅದ್ರಲ್ಲಿ ಐದು ವರ್ಷ ಅಂತ ಅದಕ್ಕೆ ಮೆನ್ಷನ್ ಮಾಡಿಲ್ವಾ?
ಅದನ್ನು ಸ್ಟ್ಯಾಂಡರ್ಡ್ ಬೈಲಾದಲ್ಲಿದೆ. ಶ್ರೀ ಜಯಸಿಂಹ ಕೃಷ್ಣಪ್ಪ, ನಿಮ್ಮ ಎನ್ ವಿ ಕೃಷ್ಣಪ್ಪ.